ಪ್ರೀತಿ ಮಾಡೋ ಜೀವ ನಮ್ಮನ್ನು ಬಿಟ್ಟು ಹೋದಾಗ ನಾವು ಒಬ್ಬಂಟಿಗರಾಗ್ಬಿಡ್ತೀವಿ ಸ್ನೇಹಿತರೆ. ಸೊ ಒಬ್ಬಂಟಿತನ ಬಂದಾಗ, ಒಬ್ಬಂಟಿತನದಲ್ಲಿ ಇದ್ದಾಗ ನಮ್ಮ ಯೋಚನೆ ಹೇಗಿರಬೇಕು? ಈ ಬದುಕಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಒಬ್ಬಂಟಿತನವನ್ನು ಮಾಡಿ ಒಬ್ಬಂಟಿಗರನ್ನಾಗಿ ಮಾಡಿ ಹೋಗ್ಬಿಡ್ತಾರೆ. ಸೊ ಒಬ್ಬಂಟಿತನ ಬಂದಾಗ ನಮ್ಮ ಯೋಚನೆ ಹೇಗಿರಬೇಕು? ಎಷ್ಟೋ ಜನ ಡಿಪ್ರೆಷನಿಗೆ ಹೋಗ್ತಾರೆ ಆ್ಯಂಡ್ ಆ ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ಸೊ ವಿಡಿಯೋನ ಕೊನೆ ತನಕ ನೋಡಿ, because ಒಂದಲ್ಲ ಒಂದು ರೀತಿಯಲ್ಲಿ ಈ ನೋವು ಕಾಡ್ತಾ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಸೊ ಫಸ್ಟ್ ಪಾಯಿಂಟ್ನ ಶೇರ್ ಮಾಡ್ತೀನಿ. ಬದುಕಿನ ಸತ್ಯ ಅರ್ಥ ಮಾಡ್ಕೊಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಹುಟ್ಟಿರೋದು ಒಬ್ಬರನ್ನೇ, ಸಾಯೋದು ಕೂಡ ಒಬ್ಬರನ್ನೇ. ಯಾರೋ ಮಧ್ಯದಲ್ಲಿ ಏನು ಕನೆಕ್ಟ್ ಆಗಿರ್ತಾರೆ, ಈ ವ್ಯಕ್ತಿಗಳು ಪರ್ಮನೆಂಟಾಗಿ ನಮ್ಮ ಜೊತೆಗೆ ನಮ್ಮ ಸಾವಿನ ತನಕನೂ ಬರ್ತಾರೆ ಅಂಥೇಳಿ ಆ ಭ್ರಮೆನಲ್ಲಿ ಬದುಕಬೇಡಿ. ಇವತ್ತೇನು ಒಬ್ಬಂಟಿಗರಾಗಿ ನಿಂತ್ಕೊಂಡಿದ್ದೀರಾ, ಇದುವೇ ಸತ್ಯ, ಇದುವೇ ಸತ್ಯ. ಯಾರು ಕೂಡ ಬರಲ್ಲ. ಏನು ದೇವರದಕ್ಕೆ ಹುಟ್ಟು ಮತ್ತು ಸಾವು ಇದ್ರ ಮಧ್ಯೆ ಪಾತ್ರಧಾರಿಗಳ ಥರ ಸುಮಾರು ವ್ಯಕ್ತಿಗಳು ಬರ್ತಾರೆ, ಒಂದೊಂದು ರೀತಿಯಲ್ಲಿ ಪಾಠ ಕಲಿಸ್ತಾರೆ, ಪಾಠ ಕಲಿಸಿ ಹೋಗ್ತಾರೆ ನಮಗೆ, ರೈಟ್? ಬಟ್ ಪಾಠ ಕಲಿಬೇಕು. ಬಿಟ್ಟು ಹೋದಾಗಲೂ ಕೂಡ ಅಷ್ಟೇ, ಆವಾಗ ಅರ್ಥ ಮಾಡ್ಕೊಬೇಕು, ಓ ಜಗತ್ತಿನ ಅತಿಯಾಗಿ ನಮ್ಮ ಜೊತೆಗಿರುವಂಥ ಒಂದು ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರೆ ಒಬ್ಬಂಟಿತನ ಶಾಶ್ವತವಾಗಿರುವಂಥದ್ದು. ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮನ್ನು ಏನು ಜೊತೆಲಿದ್ದಂಥ ವ್ಯಕ್ತಿಗಳು ಬಿಟ್ಟು ಹೋದಾಗ ಬೇಕಾದ್ರೆ ವಿಚಾರ ಮಾಡಿ ನೀವು, ಸಾವಿನ ತನಕ ಯಾರು ಬರ್ತಾರೆ ನಮ್ಮ ಜೊತೆಗೆ? ಸತ್ತೋದ್ರೆ ನಾಲ್ಕು ದಿನ ಅಳ್ತಾರೆ ಅಷ್ಟೇ, ಬಟ್ ಅಲ್ಲಿ ತನಕನೂ ಕೂತ್ಕೊಂಡು ಯಾರೂ ಕೂಡ ಬರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಈ ಬದುಕಿನ ಸತ್ಯ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದು ಅರ್ಥ ಮಾಡ್ಕೊಬೇಕು, ಇವತ್ತು ನಾವು ಸಾಯ್ತಿದೀವಿ ಅಂದರೆ ಯಾರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅವ್ರೇನು ಪರ್ಮನೆಂಟ್ ಇರಲ್ಲ. ಇಲ್ಲಿ ನಮಗೆ ನೋವು ಮಾಡಿ ಹೋದಂಥ ವ್ಯಕ್ತಿಗಳು ಅವ್ರೇನು ಪರ್ಮನೆಂಟ್ ಇರಲ್ಲ, ಅವರು ಸಾಯ್ತಾರೆ. ಆ ಸತ್ಯನ ಅರ್ಥ ಮಾಡ್ಕೊಂಡಾಗ ಮನಸ್ಥಿತಿ ಸ್ಟ್ರಾಂಗ್ ಆಗುತ್ತೆ. ಸೆಕೆಂಡ್ ಪಾಯಿಂಟಿಗೆ ಹೋಗೋಣ. ಏನಂದರೆ, ಯಾರ ಮೇಲೂ ಕೂಡ ಡಿಪೆಂಡ್ ಆಗಬಾರ್ದು ಅನ್ನೋ ಸತ್ಯ ತಿಳಿಯುತ್ತೆ. ಯಾವಾಗ ಎಲ್ಲರೂ ನಮ್ಮನ್ನು ಬಿಟ್ಟು ಹೋದಾಗ ನಾವು ಡಿಪೆಂಡ್ ಆಗಿರ್ತಿದ್ವಿ ಎಲ್ಲ ಒಂದು ಕಡೆ, ಮಾನಸಿಕವಾಗಿ, ಎಮೋಷ್ನಲಿ, ಭಾವನೆ ವಿಚಾರವಾಗಿ ಕನೆಕ್ಟ್ ಆಗಿರ್ತಾ ಇದ್ವಿ. ಓ ಲೈಫ್ ಟೈಮ್ ಹಾಗೆ ಇರ್ತಾರೇನೋ ನಮ್ಮ ಜೊತೆಗೆ, ನಾವು ಹಾಗೆ ಇದ್ಬಿಡ್ತೀವಿ ಅನ್ನೋ ಒಂದು ಭ್ರಮೆನಲ್ಲೂ ಕೂಡ ಇದ್ವಿ. ಬಟ್ ಬಿಟ್ಟು ಹೋದಾಗ ನಮ್ಗೆ ಅರ್ಥ ಆಗಿದ್ದು ಯಾರ ಮೇಲೂ ಕೂಡ ಡಿಪೆಂಡ್ ಆಗಬಾರ್ದು ಅಂತೇಳಿ. ಡಿಪೆಂಡ್ ಆಗಿದ್ದಕ್ಕೆ ಇವತ್ತು ಆ ಒಬ್ಬಂಟಿತನ ಕಾಡ್ತಿರುವಂಥದ್ದು, ಕರೆಕ್ಟ್? ಸಪೋಸ್ ನಾವೀಗ ಏನು ಅಂತ ಹೇಳಿದ್ರೆ, ಯಾರೋ ನಮಗೆ ಅಡುಗೆ ಮಾಡಿ ಕೊಟ್ಟಾಗಲೇ ಊಟ ಮಾಡುವಂಗೆ ಇದ್ದಿದ್ರೆ ಅವ್ರು ಬರೋ ತನಕ ಕಾಯಬೇಕಿತ್ತು. ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಡುಗೆ ಮಾಡೋದು ಇನ್ನೊಬ್ರು ಬಂದು ಮಾಡ್ಕೊಡೋ ತನಕ ನಾವು ವೇಟ್ ಮಾಡಬೇಕಾಗತ್ತೆ. ನಮಗೆ ಗೊತ್ತಿದ್ರೆ ಯಾರು ಇರಲಿ ಇಲ್ಲದೆ ಇರಲಿ ನಾವು ಮಾಡ್ಕೊಂಡು ಊಟ ಮಾಡಿ ಹೋಗ್ತಾನೆ. ಸೊ ಹಂಗೇನೆ ಇಲ್ಲಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಸತ್ಯ ಗೊತ್ತಾಗೋದೇ ನಮಗೆ ಬಿಟ್ಟು ಹೋದ್ಮೇಲೆ. ಸೊ ಈ ಸತ್ಯನ ಅರ್ಥ ಮಾಡ್ಕೊಬೇಕಾಗತ್ತೆ. This is second point. And third ಪಾಯಿಂಟಿಗೆ ಬರೋಣ. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ ಯಾರ ಮೇಲೂ. ಅಂದ್ಕೊಳ್ತೀವಿ ಎಷ್ಟೋ ಸಲ ಜೊತೆಗಿರ್ತಕ್ಕಂಥ best boy friend, best girl friend, ಗಂಡ ಹೆಂಡತಿ ಜೊತೆಗೇ ಇರ್ತೀವಿ ಅಂತ ಮಾತು ಕೊಟ್ಟಿದ್ರು ಬಿಟ್ಟು ಹೋದ್ರು ಅಂತೇಳಿ ಅನಿಸುತ್ತೆ. ಬಟ್ ಆ ಎಕ್ಸ್ಪೆಕ್ಟೇಷನಲ್ಲಿ ಬದುಕಬೇಡಿ. ಏನು ಅಂತ, ನನ್ನ ಜೊತೆಗೆ ಪರ್ಮನೆಂಟ್ ನನ್ನ ಸಾವಿನ ತನಕನೂ ಬರ್ಬೇಕು, ಬೇಡ. ಅವರವ್ರ ಸ್ಟಾಪ್ ಎಲ್ಲೆಲ್ಲಿ ಬರುತ್ತಲ್ಲ ಅಲ್ಲಿ ಇಳ್ಕೊಂಡು ಹೋಗ್ತಾರೆ. ಬಟ್ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ. ಜೊತೆಗಿರ್ತಾರೆ, thanks ಹೇಳಿ, ಅದು ಬೋನಸ್ ಅಂದ್ಕೊಳ್ಳಿ. ಬಟ್ ನಿಮ್ಮ ಒಂಟಿತನನೇ ಅದುವೇ ನಿಮ್ಮ ಬೆಸ್ಟ್ ಫ್ರೆಂಡ್ ಆ್ಯಂಡ್ ಅದುವೇ ಶಾಶ್ವತ ಆ್ಯಕ್ಚುಲಿ ಜಗತ್ತಲ್ಲಿ. ಸೊ ಇದನ್ನು ಅರ್ಥ ಮಾಡ್ಕೊಬೇಕಾಗತ್ತೆ. ಎಕ್ಸ್ಪೆಕ್ಟೇಷನ್ ನೀವೇನು ಇಟ್ಕೊಂಡಿರ್ತೀರಾ ಅದು ಸುಳ್ಳು ಅಂತ ಆದಾಗ ನಿಮಗೆ ಹರ್ಟ್ ಆಗುತ್ತೆ, ನೋವಾಗುತ್ತೆ, ಕಣ್ಣೀರು ಬರುತ್ತೆ. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಕಮೆಂಟ್ ಮಾಡಿ ನೀವು. ಓಕೆ, ನಾನಿಲ್ಲಿ ಮೋಟಿವೇಶನ್ ಮಾಡೋಕೆ ಹೋಗ್ತಾ ಇಲ್ಲ, ನಿಮಗೆ ಸಾಂತ್ವನ ಮಾಡ್ತಿಲ್ಲ ಮಾತುಗಳಿಂದ. ಸೊ ಒಂದು ರಿಯಲೈಸೇಷನ್ ಅರ್ಥ ಮಾಡಿಸ್ತಾ ಇದ್ದೀನಿ ನಾನು. ಯಾರು ಸಾವಿನ ಅಂಜಿನ ತನಕ ಬರಲ್ಲ ಆ್ಯಂಡ್ ಆ ಎಕ್ಸ್ಪೆಕ್ಟೇಷನಲ್ಲೂ ಬದುಕಬೇಡಿ. ಈಗೇನು ನಿಮಗೆ ರಿಯಾಲಿಟಿ ಅನುಭವಿಸ್ತಾ ಇದ್ದೀರಾ, ಲೈಕ್ ಒಬ್ಬಂಟಿತನ, ಸೊ this is ಈ ವೀಕ್ನೆಸ್ನ ಸ್ಟ್ರೆಂತ್ ಮಾಡ್ಕೊಳ್ಳಿ. ಈ ಸ್ಟ್ರೆಂತ್ ಆಗೋದು ಯಾವಾಗ ಅಂತ ಹೇಳಿದ್ರೆ ಈ ಮೂರು ಸತ್ಯಗಳನ್ನು ಅರ್ಥ ಮಾಡ್ಕೊಂಡಾಗ. ಒಂದನೇದು ಏನಂತ ಹೇಳಿದ್ರೆ ಬದುಕಿನ ಸತ್ಯ ಅರ್ಥ ಆಗಬೇಕು. ಆ್ಯಂಡ್ ಎರಡನೇದು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿ ಬದುಕಬಾರ್ದು ಅನ್ನೋ ಸತ್ಯ. ಮೂರನೇದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು ಅನ್ನೋ ಸತ್ಯ. ಈ ಮೂರು ಸತ್ಯ ಅರ್ಥ ಮಾಡ್ಕೊಂಡಾಗ ನಿಮ್ಮ ಮನಸ್ಸಿಗೆ ಒಂದು ಸ್ಟ್ರೆಂತ್ ಬರುತ್ತೆ. ಅವಾಗ ಬದುಕಬೇಕು ಅನ್ನೋ ಹಠ ಬರುತ್ತೆ, ಛಲ ಬರುತ್ತೆ. ಆ್ಯಂಡ್ ರಿಯಾಲಿಟಿ ಅರ್ಥ ಆದಾಗ ನಾವು ಮುಂದೆ ಮೂವ್ ಆನ್ ಆಗ್ತೀವಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಒಳಗಡೆ ಈ ಮೂರು ಪಾಯಿಂಟ್ಸನ್ನು ಶೇರ್ ಮಾಡಿದ್ದೀನಿ. ನಿಮಗೇನು ಅನ್ನಿಸ್ತು ಈ ಪಾಯಿಂಟ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಜ ಆನ್ಸರ್ ಕಮೆಂಟ್ ಮಾಡಿ, ನಿಮ್ಮ ಪ್ರಕಾರ ತಪ್ಪು ಅನ್ಸಿದ್ರು ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಒಂದು 10K ಆಗಬೇಕು ಅಂದ್ಕೊಂಡಿದ್ದೀನಿ, ದಯವಿಟ್ಟು 10K ಆಗಲಿ, ಸಪೋರ್ಟ್ ಮಾಡಿ. ಆ್ಯಂಡ್ ನೀವೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you.